ಆ ಸ್ಟ್ರೆಸ್ಸಿಗೂ ಡಿಸ್ಟ್ರೆಸ್ಸಿಗೂ ನಡುವಿನಲ್ಲಿ ಅಜಗಜಾಂತರ ವ್ಯತ್ಯಾಸ ಇದೆ.
ಹ್ಮ್. ಹ್ಮ್.
ಮನುಷ್ಯ ಏನು ತಪ್ಪು ತಿಳ್ಕೊಳ್ತಾರೆ, ಸಾಮಾನ್ಯ ಜನರ ಅಭಿಪ್ರಾಯ ಏನಂದ್ರೆ ಸ್ಟ್ರೆಸ್ ಹಾಳು ಅಂತ.
ಹ್ಮ್.
ಸ್ಟ್ರೆಸ್ ಬಹಳ ಒಳ್ಳೆಯದು ದೇಹಕ್ಕೆ. ಸ್ಟ್ರೆಸ್ ಇಲ್ಲದಿದ್ರೆ ನೀನು ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಒಂದು ಉದಾಹರಣೆ ಹೇಳ್ತೇನೆ. ಈ ಎರೆಹುಳ ಉಂಟಲ್ವ, ಅರ್ಥ್ವರ್ಮ್, ಅದನ್ನು ನೀನು ಫ್ರಿಜ್ಜಿನಲ್ಲಿಡು, ಸತ್ತು ಹೋಗ್ತದೆ.
ಹಾ. ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಬಿಸಿ ಬೇಕು, ಬಿಸಿ ಇಲ್ಲದೆ ಬದುಕುದಿಲ್ಲ.
ಹೌದು.
ಸರಿ, ಬಿಸಿ ಬೇಕಲ್ವ, ಅದನ್ನು ನಾನು ಎಲೆ ಇದರಲ್ಲಿ ಒಲೆಗೆ ಹಾಕ್ತೇನೆ, ಸತ್ತು ಹೋಗ್ತದೆ.
ಹ್ಮ್.
ಹಾಗಾಗಿ ಎಕ್ಸ್ಟ್ರೀಮ್ಸ್ ಹಾಳು.
ಹೌದು.
ಆ ಎಕ್ಸ್ಟ್ರೀಮಿಗೆ ಹೇಳೋದು ಡಿಸ್ಟ್ರೆಸ್ ಅಂತ.
ಎಸ್.
ಸ್ಟ್ರೆಸ್ ಬೇಕು ಮನುಷ್ಯನಿಗೆ.
ಹ್ಮ್.
ಈಗ ನಾನು ನನಗೆ ಏನು ಸ್ಟ್ರೆಸ್ ಬೇಡ, ನಾನು ಏನು ಮಾಡೋದಿಲ್ಲ, ನಾನು ಹೋಗಿ ಸುಮ್ಮನೆ ಕೂತ್ಕೊಳ್ತೇನೆ ಅಂದರೆ ಒಂದು ವಾರದಲ್ಲಿ ಅದು ಮುಗೀತದೆ. ಅಲ್ಲ, ಸ್ಟ್ರೆಸ್ ಇರಲೇಬೇಕು.
ಪಾಸಿಟಿವ್ ಸ್ಟ್ರೆಸ್ ಬೇಕು.
ಸ್ಟ್ರೆಸ್ಸಿನಿಂದ ನಾವು, ನೀನೊಂದು ಒಳ್ಳೆ ಶಬ್ದ ಹೇಳಿದಿ, ಪಾಸಿಟಿವ್ ಸ್ಟ್ರೆಸ್ ಅಂತ. ಅದಕ್ಕೆ ಹೇಳೋದು ಅವರು ಇದೆಲ್ಲ ಲ್ಯಾಟಿನ್ ಅಲ್ವಾ, ಅದಕ್ಕೆ ಪಾಸಿಟಿವ್ ಅಂತ ಲ್ಯಾಟಿನ್, ಅದಕ್ಕೆ ಇಂಗ್ಲಿಷ್ ಲ್ಯಾಟಿನ್ನಲ್ಲಿ you stress ಅಂತ ಹೇಳೋದು.
ಹ್ಮ್. <laughs> You stress, yes.
E U S T R E S S.
Hmm.
U ಅಂದರೆ normal, so normal stress.
Hmm.
Distress ಅಂದರೆ abnormal stress, negative stress ಅಲ್ಲ, ನೆಗೆಟಿವ್ ಸ್ಟ್ರೆಸ್ ಅಲ್ಲ, ಎಬ್ನಾರ್ಮಲ್ ಸ್ಟ್ರೆಸ್.
Hmm. Negative stress. Hmm.
ಏನು ಅಂದರೆ ನಾವು ಅದಕ್ಕೆ ಹೇಗೆ ಬೆಂಡ್ ಆಗ್ತೇವೆ ಸ್ಟ್ರೆಸ್ಸಿಗೆ.
Okay. Hmm.
ಈಗ ನಾರ್ಮಲ್ ಸ್ಟ್ರೆಸ್ಸಿಗೆ ಬೇಕು. ಈಗ ನನಗೆ ಇಲ್ಲಿ ಬಂದು ಮಾತಾಡಬೇಕು, ಓಕೆ, ಅದು ಸ್ಟ್ರೆಸ್.
ಹ್ಮ್. ಹ್ಮ್.
ಇಲ್ಲಿ ಮಾತಾಡೋದು ಸುಮ್ಮನೆ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಸ್ಟ್ರೆಸ್ ಉಂಟು. ಆದರೆ ಇಲ್ಲಿ ಬರಲಿಕ್ಕೆ ನನಗೆ ಹೆದರಿಕೆ, ನನಗೆ ಬರಲಿಕ್ಕೆ ಆಗೋದಿಲ್ಲ, ಜನರು ನೋಡ್ಲಿಕ್ಕೆ ಆಗೋದಿಲ್ಲ, ಪಬ್ಲಿಕ್ ಸ್ಪೀಚ್ ಕೊಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್. ಹ್ಮ್.
ಅದು ನನ್ನ ಎಬ್ನಾರ್ಮಲ್ ರಿಯಾಕ್ಷನ್ ಆಗ್ತದೆ ಸ್ಟ್ರೆಸ್ಸಿಗೆ.
ಓಕೆ.
ಸ್ಟ್ರೆಸ್ ಏನು, ಒಂದೇ ಸ್ಟ್ರೆಸ್ಸು, ನನಗೂ ಆ ಮನುಷ್ಯನಿಗೂ ಸ್ಟ್ರೆಸ್ ಒಂದೇ.
ಹ್ಮ್.
ಇಲ್ಲಿ ಬಂದು ಮಾತಾಡಬೇಕು. ಕೆಲವರಿಗೆ ಮಾತಾಡೋದಂದ್ರೆ ಅವರಿಗೆಲ್ಲ ಗೊತ್ತುಂಟು, ವಿಷಯ ಎಲ್ಲ ಗೊತ್ತುಂಟು, ಮಾತಾಡ್ಲಿಕ್ಕೆ ಆಗೋದಿಲ್ಲ, ಜನರೆದುರು ನಿಂತು ಮಾತಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್.
ಇದನ್ನು ನಾವು ಬಹಳ, ನಾನು ಸ್ಟೂಡೆಂಟ್ ಆಗಿರೋ ಲಂಡನ್ನಲ್ಲಿ ನಾವು ಇದರ ವಿಷಯ ರಿಸರ್ಚ್ ಮಾಡ್ತಾ ಇದ್ದೆ. ಏನು ಮಾಡ್ತಾ ಇದ್ದೆ, ಅಲ್ಲಿ ಒಂದು ಹೈಡ್ ಪಾರ್ಕಿನಲ್ಲಿ ಸ್ಪೀಕರ್ಸ್ ಕಾರ್ನರ್ ಅಂತ ಉಂಟು.
ಹ್ಮ್. ಹ್ಮ್.
ಅಲ್ಲಿ ಈ ಭಾಷಣ ಮಾಡ್ಲಿಕ್ಕೆ ಕಲಿಯೋರು ಬರೋದು. ಅಲ್ಲಿ ಒಂದು ಪೋಡಿಯಂ ಎಲ್ಲ ಹಾಕಿಟ್ಟಿದ್ದಾರೆ. ಯಾರು ಯಾರು ಬಂದಲ್ಲಿ ಮಾತಾಡ್ಬೋದು, ಏನೋ ವಿಷಯ ಮಾತಾಡ್ಬೋದು, ಏನು ಮಾತಾಡ್ಬೋದು, ಅಬದ್ಧ ಮಾತಾಡ್ಬೋದು.
ಹ್ಮ್.
ಅಲ್ಲಿ ಕಲಿಯುವುದು, ಮಾತಾಡ್ಲಿಕ್ಕೆ ಕಲಿಯೋರಿದ್ದಾರೆ.
ಓಕೆ.
ಅಲ್ಲಿ ಅಲ್ಲಿ ಅವರನ್ನು ನಾವು ದೂರದಿಂದ ಡಿಸ್ಟೆಂಟ್ ಟೆಲಿಮೆಟ್ರಿ ಮಾಡಿ ಅವರನ್ನು ನೋಡ್ತಾ ಇದ್ದೇವೆ, ಪರೀಕ್ಷೆ ಮಾಡ್ತಾ ಇದ್ದೇವೆ.
ಹ್ಮ್. ಹ್ಮ್.
ಈ ಯಾರಿಗೆ ಅದ್ರ ಮಾತಾಡೋದಕ್ಕೊಂದು ಆಸೆ ಉಂಟು, ಸಂತೋಷ ಉಂಟು, ಅವರಿಗೆ ಅದರ ಅದರಲ್ಲಿ ನಿಜವಾದ ಅದನ್ನು ನ್ಯಾಚುರಲ್ ಆಗಿ ಬರ್ತದೆ, ಅವ್ರಿಗೆ ಏನು ತೊಂದರೆ ಇಲ್ಲ, ಅವ್ರ ಹಾರ್ಟ್ ನಾರ್ಮಲ್ ಆಗಿ.
ಹ್ಮ್. ಓಕೆ.
ಯಾರಿಗೆ ಅಲ್ಲಿ ಹೆದರಿ ಅದು ನೋಡ್ಲಿಕ್ಕೆ ಆಗುದಿಲ್ಲ, ಮೈಕೈ ಬೆವರ್ತದೆ, ಎಲ್ಲ ಒಳಗೆ ಎಲ್ಲ ಒದ್ದೆ ಆಗಿದೆ, ಮಾಯೆಲ್ಲ ಒಣಗ್ತದೆ, ಎಂಗ್ಸೈಟಿ ಆಗ್ತದೆ.
ಹ್ಮ್.
ಇಂಥವರಿಗೆ ನೋಡಿದ್ರೆ ನಾವು ಹಾರ್ಟ್ ಎಲ್ಲ ಎಬ್ನಾರ್ಮಲ್ ಓಡ್ತಾ ಇರ್ತದೆ.
ಹ್ಮ್.
ಎಲ್ಲಿವರೆಗೆ ಓಡ್ತದೆ, ಕೆಲವು ಸಲ ಅವ್ರು ಸಾಯ್ತಾರಂತ ಅಷ್ಟರವರೆಗೆ ಓಡ್ತದೆ.
ಹ್ಮ್.
ಇದೆಲ್ಲ ಯಾಕೆ ಅಂದರೆ ನಮ್ಮ ದೇಹ ಬೇರೆ ಬೇರೆ ರೀತಿಯಲ್ಲಿ ದಿ ದಿನನಿತ್ಯದ ಸ್ಟ್ರೆಸ್ಸಿಗೆ ರಿಯಾಕ್ಟ್ ಆಗ್ತದೆ.
ಹ್ಮ್.
ಕೆಲವರಿಗೆ ಎಂತ, ಈ ಕೆಲವರಿದ್ದಾರೆ ಅವರು ಕೂಲ್ ಅಸ್ ಕ್ಯೂಕಂಬರ್, ಅವ್ರು ಎಂತ ಆದ್ರೂ ಅವರು ಬಿದ್ದೇ ಹೋಗಲಿಲ್ಲ.
ಹೌದು.
ಕೆಲವರು ಹಾಗಲ್ಲ, ಒಂದು ಸಣ್ಣ ವಿಷಯಕ್ಕೂ ದೊಡ್ಡ ಗಡಿಬಿಡಿ ಮಾಡಿಕೊಂಡು ಹೋಗಿ, ಮನೆಯಲ್ಲಿ ಮಕ್ಕಳೆಲ್ಲ ಇದ್ರೆ ತಾಯಿಗಳನ್ನು ನೋಡ್ಬೇಕು ನೀನು ಬೆಳಿಗ್ಗೆ ಶಾಲೆ ಮಕ್ಕಳನ್ನು ಶಾಲೆ ಕಳಿಸೋದು ಒಂದು ದೊಡ್ಡ ಡಿಸ್ಟ್ರೆಸ್ ಅವರಿಗೆ.
ತುಂಬಾ, ಎಸ್. ಹ್ಮ್. <laughs>
ಮಕ್ಕಳನ್ನು ಶಾಲೆ ಕಳಿಸೋದು ಸ್ಟ್ರೆಸ್ ಅವರಿಗೆ. ಅಂಗಿ ಹಾಕಬೇಕು, ಅವ್ರು ಸ್ನಾನ ಮಾಡಿದಾರೆ ನೋಡಬೇಕು, ಪಾಯ್ಖಾನೆ ಹೋಗಿದ್ದಾರೆ ನೋಡಬೇಕು, ಊಟ ಮಾಡಿದಾರೆ ನೋಡಬೇಕು, ಅಂಗಿ ಸರಿ ಇದೆ, ಪುಸ್ತಕ ಎಲ್ಲ ಬೇಕು, ಅವು ಸ್ಟ್ರೆಸ್ ಎಲ್ಲ ತಾಯಂದ್ರಿಗೆ.
ಎಸ್. ಹ್ಮ್. ಬಾಕ್ಸಿಗೆ ಹಾಕ್ಬೇಕು.
ಅದಕ್ಕಾಗಿ ತಾಯಂದ್ರಿಗೆ ಬ್ಲಡ್ ಪ್ರೆಷರ್ ಮೇಲೆ ಹೋಗೋದು. ಕೆಲವು ತಾಯಂದ್ರಿಗೆ ಡಿಸ್ಟ್ರೆಸ್, ಅವ್ರು ಹುಚ್ಚಾಗಿ ಬಿಡ್ತಾರೆ ಆ ಮಗುವನ್ನು ಕರ್ಕೊಂಡು. ಈ ಬಾರ್ಗೇನ್ನಲ್ಲಿ ನೀವು ಡಿಸ್ಟ್ರೆಸ್ ಇದ್ದಾವಾಗ ಸಮಯ ಹೆಚ್ಚು ಹೋಗ್ತದೆ.
ಹ್ಮ್.
ನೀವು ಸ್ಟ್ರೆಸ್ನಲ್ಲಿದ್ದಾವಾಗ ಏನಿಲ್ಲ, you stress ಇದ್ರೆ ಏನು ತೊಂದರೆ ಇಲ್ಲ.
ಹ್ಮ್.
ಹೆಚ್ಚು ಜನ ಏನು ಮಾಡ್ತಾರೆ, ಅವರಿಗೆ ಒಂದು ಕೆಲಸ ಮಾಡುವುದೇ ಒಂದು ಸಂತೋಷ.
ಹ್ಮ್.
ಈ ಕೆಲವರಿಗೆ ಆ ಒಂದು ಕೆಲಸ, ನಾನೀಗ ಅಡಿಗೆ ಮಾಡ್ತೇನೆ, ನನಗೆ ಅಡಿಗೆ ಮಾಡೋದ್ರಲ್ಲಿ ನನ್ನ ಅಡಿಗೆಯನ್ನು ಇನ್ನೊಬ್ಬರು ತಿನ್ಬೇಕು, ಅವ್ರು ಅಪ್ರಿಷಿಯೇಟ್ ಮಾಡಬೇಕು ಅಂತ ಆಸೆ ಇದ್ರೆ ಅಡಿಗೆ ಮಾಡೋದು ಬಹಳ ಸುಖ ಆಸೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಅಡಿಗೆ ಮಾಡೋದು ಸ್ಟ್ರೆಸ್ಸೇ ಅಲ್ಲ, You stress ಆಗಿ ಹೋಗ್ತದೆ.
ಹ್ಮ್.
ಕೆಲವರಿಗೆ ಅಡಿಗೆ ಮಾಡಲಿಕ್ಕೆ ಮನಸ್ಸಿಲ್ಲ.
ಹೌದು.
ಯಾರಾದ್ರೂ ಮನೆಗೆ ಬರ್ತಾರೆ ಅಂದ್ರೆ ಹೆಚ್ಚು ಅಡಿಗೆ ಮಾಡಬೇಕು ಅಂದ್ರೆ ಆ ದಿವಸ ಅವರು ಕಂಡಪಟ್ಟೆ ಸ್ಟ್ರೆಸ್ಸು, ಅವ್ರ ಬ್ಲಡ್ ಪ್ರೆಷರ್ ಮೇಲೆ ಹೋಗ್ತದೆ, ಅವರು ಏನೇನೋ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಅಂಥವರಿಗೆ ಅದು ಹಾಳು.
ಹ್ಮ್.
ಅದಕ್ಕೆ ನಿನಗೆ ಜೀವನದಲ್ಲಿ ಸುಖ ಇರಬೇಕಾದ್ರೆ ಲವ್ your work. ನಿನಗೇನು ಸಂತೋಷ ಉಂಟು ಆ ಕೆಲಸ ಮಾತ್ರ ಮಾಡು, ನಿನಗೇನು ಸಂತೋಷ ಇಲ್ಲ ಆ ಕೆಲಸ ಮಾಡಬೇಡ.
ಹೌದು. ಹ್ಮ್. ಹ್ಮ್.
ಹಾಗೆ love your work, love your environment.
ಹ್ಮ್.
ಈಗ ನಮಗೆ ಈಗ ಐಡಿಯಲ್ ಹೇಗಂದ್ರೆ, ಈಗ ನಾನು ನಾನು ಒಳ್ಳೆಯವನು, ನನ್ನ ಹೆಂಡತಿ ಒಳ್ಳೆಯವರಾಗಿರ್ಬೇಕು, ನಮ್ಮ ಮಕ್ಕಳು ಒಳ್ಳೆಯವರಾಗಿರ್ಬೇಕು, ನಮ್ಮ ಮನೆಯವರೆಲ್ಲ ಒಳ್ಳೆಯವರಾಗಿರ್ಬೇಕು, ನಮ್ಮ ಸಮುದಾಯ, ನಮ್ಮ ಒಡಬಂಡಿಗಳಲ್ಲಿ ಒಟ್ಟು ಒಟ್ಟಾಗಿರೋ, ನನ್ನ ಸಹೋದ್ಯೋಗಿಗಳಲ್ಲಿ ಒಳ್ಳೆ ಒಟ್ಟ, ಇದು ಸಾಧ್ಯ ಇಲ್ಲ ಜೀವನದಲ್ಲಿ.
ಹ್ಮ್.
ಅದಕ್ಕೆ ಏನು ಮಾಡಬೇಕು ಅಂದರೆ, ಜೀವನದಲ್ಲಿ ಹೇಗೆ ಸುಖ ಪಡುವುದಂದ್ರೆ, ಆ ಸುಖ ಅಂತ ಒಂದಿಲ್ಲ, ಸಂತೋಷ ಅಂತ ಇಲ್ಲ. ನಿನಗೆ ಸಂತೋಷ ಬೇಕಿದ್ರೆ ಅದು ಇನ್ನೊಬ್ಬರ ಸಂತೋಷದಲ್ಲಿ ಅದನ್ನು ಕಾಣಬೇಕು.
ಹ್ಮ್.
ಸಂತೋಷ ಅಂತ ಅದನ್ನು ಹುಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ಅದು ಅಂಗಡಿಯಲ್ಲಿ ಸಿಕ್ಕುದಿಲ್ಲ, ಕಪ್ಪು ಹಣ ಇದ್ರೂ ಕೂಡ ಸಿಕ್ಕುದಿಲ್ಲ.
ಎಸ್. ಹ್ಮ್.
ಎಷ್ಟು ಈಗ ಸಾವಿರ ರೂಪಾಯಿ ನೋಟ್ ಇದ್ರೂ ಸಂತೋಷ ಸಿಕ್ಕುದಿಲ್ಲ. ಸಂತೋಷ ಸಿಕ್ಬೇಕಾದ್ರೆ ಇನ್ನೊಬ್ಬರಿಗೆ ಸಂತೋಷ ಕೊಡಬೇಕು, ಪ್ರೀತಿ ಸಿಕ್ಬೇಕಾದ್ರೆ ಇನ್ನೊಬ್ಬರಿಗೆ ಪ್ರೀತಿ ಕೊಡಬೇಕು.
ಹ್ಮ್.
ಇದೆಲ್ಲ ಕನ್ನಡಿ ಇದ್ದ ಹಾಗೆ.
ಹ್ಮ್.
ನೀನು ಮುಖ ನೋಡಿದ, ನೀನು ಕನ್ನಡಿ ನೋಡಿದ ಕೂಡ ನಿನ್ನ ನಿನ್ನನ್ನೇ ಅದು ನೋಡ್ತದೆ.
ಎಸ್. ಹೌದು.
ಹಾಗೆ ಸಂತೋಷ, ಪ್ರೀತಿ ಇದೆಲ್ಲ ಹಾಗೆ. ಸ್ಟ್ರೆಸ್ ಕೂಡ ಹಾಗೆ.
ಹ್ಮ್.
ಆ ಸ್ಟ್ರೆಸ್ ಇದ್ದದನ್ನು ನಾವು ಮಾಡ್ಲಿಕ್ಕೆ ಹೋಗಬಾರ್ದು, ಡಿಸ್ಟ್ರೆಸ್ ಇದ್ದದನ್ನು ಮಾಡ್ಲಿಕ್ಕೆ ಹೋಗಬಾರ್ದು.
ಹ್ಮ್.
ಇದು ಒಂದು ಒಳ್ಳೆ ಉದಾಹರಣೆ ಹೇಳಬೇಕಾದ್ರೆ, ಈಗ ಸ್ಟ್ರೆಸ್ ಲೆವೆಲ್ ನೋಡ್ತಾರೆ ಮೆಟಲ್ನಲ್ಲೆಲ್ಲ.
ಹ್ಮ್.
ಈಗ ಒಂದು ಬ್ರಿಡ್ಜ್ ಕಟ್ಟಬೇಕು ಅಂದ್ರೆ ಇಂಜಿನಿಯರ್ ಏನ್ ಮಾಡ್ತಾರೆ, ಈ ಬ್ರಿಡ್ಜು ಎಷ್ಟು ವಾಹನಗಳನ್ನು ಹಿಡ್ಕೊಳ್ಬಹುದು, ಎಂಥ ವಾಹನಗಳು.
ಹ್ಮ್.
ಹಳ್ಳಿಯಲ್ಲಿದ್ರೆ ಒಂದು ಸಣ್ಣ ಕಾರು ಅಥವಾ ಒಂದು ಸಣ್ಣ ಲಾರಿ ಹೋಗುವಂಥ ಬ್ರಿಡ್ಜ್ ಸಾಕು. ಅದಕ್ಕೊಂದು ಮೆಟಲ್ ಒಂದು ಲೆಕ್ಕ ಹಾಕಿ, ಆರ್ ಸಿ ಸಿ ಎಲ್ಲ ಲೆಕ್ಕ ಹಾಕಿ ಮಾಡ್ತಾರೆ.
ಹ್ಮ್.
ಅದರಲ್ಲಿ ನೀನು ದೊಡ್ಡ ಜಗರ್ನಾಟನ್ನು ಹಿಡ್ಕೊಂಡು ಹೋದ್ರೆ ಅದು ತುಂಡು ತುಂಡಾಗಿ ಬೀಳ್ತದೆ, ಅದು ಡಿಸ್ಟ್ರೆಸ್ ಆಗ್ತದೆ.
ಹ್ಮ್.
ಬಾಕಿ ಆ ಸಣ್ಣ ಕಾರು ಹೋದಾಗ ಅದಕ್ಕೆ ಸ್ಟ್ರೆಸ್ ಉಂಟು, ಆದರೆ ಅದೇನಾಗುದಿಲ್ಲ, ಅದು ಯೂಸ್ಟ್ರೆಸ್ ಆಗ್ತದೆ.
ಹ್ಮ್. ಹ್ಮ್.
ಅದು ಇಲ್ಲದಿದ್ರೆ ಅದು ಏನು ಯೂಸೇ ಮಾಡದಿದ್ರೆ ಅದು ಹಾಳಾಗ್ತದೆ. ಈಗ ನೀನೊಂದು ಕಾರ್ ತಕೊಂಡು ಮನೆಯಲ್ಲೇ ಇಟ್ಟರೆ, ಅದನ್ನು ಓಡಿಸದೇ ಇದ್ರೆ ಮನೆಯಲ್ಲೇ ಇಟ್ಟರೆ ಅದು ಹಾಳಾಗ್ತದೆ, ಭಾಳ ಬೇಗ ಹಾಳಾಗ್ತದೆ.
ಹ್ಮ್. ಹ್ಮ್. ಹೌದು.
ಅದು ಮಾತ್ರ ಅಲ್ಲ, ಅದರ ಟೈರ್ ಕೂಡ ಹಾಳಾಗ್ತದೆ.
ಹ್ಮ್.
ನೀನು ಟೈರ್ನಲ್ಲಿ ಥ್ರೆಡ್ ಇರ್ಬೋದು, ಆದ್ರೆ ಅದಲ್ಲಿ ಹಾಳಾಗಿ ನೀನು ಮತ್ತೆ ಅದನ್ನು ಒಂದ್ಸಲ ಕೊಂಡೋಗುವಾಗ ಎಲ್ಲಾದ್ರೂ ರಸ್ತೆ ಬಿಸಿ ಇದ್ರೆ ಅದಲ್ಲಿ ಹೊಡಿತದೆ, ಅಂತ ಪರಿಸ್ಥಿತಿ ಬರ್ತದೆ. ಹಾಗೆ ನಮ್ಮ ದೇಹ, ನಮ್ಮ ದೇಹ ಹೇಗೆ ಅಂದ್ರೆ ಅದಕ್ಕೆ ಯಾವುದನ್ನಾದ್ರೂ ಒಂದು ಕೆಲಸ ಬೇಕು. ಅದಕ್ಕೆ ಹೇಳುದು ವ್ಯಾಯಾಮ ಅಗತ್ಯ ಅಂತ ಹೇಳುದು. ಅದಕ್ಕೆ ಸುಮ್ಮನೆ ಕೂತ್ಕೊಳ್ಬಾರ್ದು.
ಹ್ಮ್.
ನಾ ಖಾಲಿ ನಾನು ಕೂತ್ಕೊಳ್ತೇನೆ, ನನಗೇನು ಬೇಡ, ನನಗೆ ಸ್ಟ್ರೆಸ್ಸೇ ಬೇಡ, ನಾನು ನಡೆಯುವುದಿಲ್ಲ, ನಡೆದ್ರೆ ಕೂಡ ಸ್ಟ್ರೆಸ್ ನನಗೆ, ನಾನು ಸೋಫಾದಲ್ಲಿ ಕೂತ್ಕೊಂಡು ಟೆಲಿವಿಷನ್ ನೋಡಿ ನಿದ್ರೆ ಮಾಡ್ತೇನೆ ಅಂತ ಹೇಳಿದ್ರೆ ನೀನು ಹೆಚ್ಚು ಕಾಲ ಬದುಕುವುದಿಲ್ಲ.
ಹ್ಮ್.
ಹಾಗಾಗಿ ಸ್ಟ್ರೆಸ್ ಬಹಳ ಅಗತ್ಯ. ಡಿಸ್ಟ್ರೆಸ್ ಹಾಳು.
ಓಕೆ.
ಈ ಡಿಸ್ಟ್ರೆಸ್ ಹೋಗುವುದು ಹೇಗೆ? ಡಿಸ್ಟ್ರೆಸ್ ಅಂತ ತೆಗೆದು ಮಾರ್ಲಿಕ್ಕೆ ಆಗುದಿಲ್ಲ, ಅದು ಬಿಸಾಡ್ಲಿಕ್ಕೆ ಆಗುದಿಲ್ಲ. ಡಿಸ್ಟ್ರೆಸ್ ಮನಸ್ಸಿನಲ್ಲಿ ಬರುದು, ಎಲ್ಲವೂ ಮನಸ್ಸಿನಲ್ಲಿ ಬರುದು. ನಮ್ಮ ಮನಸ್ಸಿಗೆ ನಾವು ಅದನ್ನು ಕಲಿಸ್ಬೇಕು, ಹೇಗೆ ಆ ಡಿಸ್ಟ್ರೆಸ್ ಬರದ ಹಾಗೆ ನಾವು ಏನು ಮಾಡಬೇಕು, ಇದಕ್ಕೆ ನಾವು ಪ್ರಾಕ್ಟೀಸ್ ಮಾಡ್ಬೋದು. ಈಗ ನಾವು ಪ್ರಾಕ್ಟೀಸ್ ಮಾಡ್ತಾ ಟ್ರೈನಿಂಗ್ ಕೊಡ್ತಾ ಇದ್ದೇವೆ ಪಬ್ಲಿಕ್ ಸ್ಪೀಕಿಂಗ್ಗೆ.
ಹ್ಮ್. ಹ್ಮ್.
ಪಬ್ಲಿಕ್ ಸ್ಪೀಕಿಂಗ್ ಅವ್ರು ಹೇಗೆ ಅಂದರೆ, ಅವರು ಇಂಥದನ್ನು ಸುಮ್ಮನೆ ಅಂದು ನನಗೆ ಆಗ್ಲಿಕ್ಕೆ ಆಗುದಿಲ್ಲ ಅಂತ ದೂರ ಇದ್ರೆ ಅವನು ಆಗುವುದೇ ಇಲ್ಲ.
ಹ್ಮ್.
ಅವರು ಸುಳುವಿಗೆ ದೂಡ್ಬೇಕು ಅದಕ್ಕೆ.
ಹೌದು.
ಈಗ ಮಕ್ಕಳಿಗೆ ನೀರು ನೋಡಿದ್ರೆ ಹೆದರಿಕೆ ಆದರೆ ಅವರು ಸ್ವಿಮ್ ಮಾಡೋದಿಲ್ಲ.
ಹ್ಮ್.
ಸುರುವಿನ ಸರ್ತಿ ಅವ್ರಿಗೆ ಗೊತ್ತಿಲ್ಲದ ಹಾಗೆ ನೀರಿನಲ್ಲಿ ಬಿಸಾಡಬೇಕು.
ಎಸ್.
ಆವಾಗ ಅವ್ರ ಮೇಲೆ ಕೆಳಗೆ ಹೋಗಿ ಎರಡು ಸಲ ನೀರು ಕುಡಿದ ನಂತರ ಆ ಹೆದರಿಕೆ ಹೋಯ್ತು, ಮತ್ತೆ ಅವ್ರು ಬರ್ತಾರೆ.
ಹ್ಮ್.
ಆ ಹೆದರಿಕೆ ಹೋಗ್ಬೇಕು.
ಓಕೆ.
ಹಾಗಾಗಿ ಅವರಿಗೆ ಸ್ವಲ್ಪ ಟ್ರೈನಿಂಗ್ ಮಾಡಿ, ಜನರು ಇದ್ದಾರೆ ಅಂತ ಹೇಳಿ ಎಣಿಸಿಕೊಂಡು ಅವರ ಎದುರಲ್ಲಿ ಮಾತಾಡೋದು, ಜನರಿಲ್ಲ ಅಲ್ಲಿ, ಹಾಗೆ ಕನ್ನಡ ಎದುರಲ್ಲಿ ಮಾತಾಡೋದು, ಇಂಥದ್ದೆಲ್ಲ ಮಾಡಿಸಿದ್ರೆ ಮತ್ತೆ ಮತ್ತೆ ಕ್ರಮೇಣ ಅವರಿಗೆ ಅದು ಅಭ್ಯಾಸ ಆಗ್ತದೆ.
ಹ್ಮ್. ಹ್ಮ್.
ಇಲ್ದಿದ್ರೆ ಪಬ್ಲಿಕ್ ಸ್ಪೀಕಿಂಗ್ ಅಷ್ಟು ದೊಡ್ಡ ಸ್ಟ್ರೆಸ್ಫುಲ್ ಆಕ್ಟಿವಿಟಿಯೇ ಇಲ್ಲ. ಯಾಕೆಂದರೆ ಪಬ್ಲಿಕ್ ಸ್ಪೀಕಿಂಗು ಬೇರೆ ಎಲ್ಲ ಕಲೆಗೂ ವ್ಯತ್ಯಾಸ ಉಂಟು.
ಹೌದು.
ಈಗ ನೀನು ಪೇಂಟರ್, ನಿಂದು ಪೇಂಟಿಂಗ್, ನೀನು ಪೇಂಟ್ ಮಾಡುವಾಗ ನಾನು ಅದನ್ನು ನೋಡೋದಿಲ್ಲ, ನಿನಗೆ ಸ್ಟ್ರೆಸ್ ಇಲ್ಲ, ನೀನು ಒಳ್ಳೆ ಪೇಂಟ್ ಮಾಡ್ಬೋದು, ಹೇಗೆ ಮಾಡ್ಬೋದು.
ಹ್ಮ್. ಹ್ಮ್.
ನಾನು ಪೇಂಟ್ ನೋಡುವಾಗ ನೀನು ಅಲ್ಲಿಲ್ಲ.
ಹ್ಮ್.
ಇಲ್ಲಿ ಹಾಗಲ್ಲ, the artist and the media ಇದು ಒನ್. ನಾನೇ ಮಾತಾಡಬೇಕು, ನಾನೇ ಎಲ್ಲಿರಬೇಕು, ನಾನು ಮಾತಾಡುವಾಗ ಅವ್ರು ಕೇಳಬೇಕು.
ಹ್ಮ್.
ಅದು ಬಹಳ ಕಷ್ಟದ ಕೆಲಸ, ಅದಷ್ಟು ಈಸಿ ಕೆಲಸ ಅಲ್ಲ. ಎಲ್ಲ ಆರ್ಟಿನಲ್ಲಿ public speaking is the most difficult.
ಹ್ಮ್.
ಆದರೆ ಇದಕ್ಕೆ ಏನು ಅಂದರೆ ವ್ಯತ್ಯಾಸ ಇಷ್ಟೇ, ಸ್ಟ್ರೆಸ್ಸಿಗೂ ಡಿಸ್ಟ್ರೆಸ್ಸಿಗೂ ಅದರಲ್ಲಿ ಸ್ಟ್ರೆಸ್ ಇಲ್ಲದೆ ಜೀವನ ಸಾಧ್ಯ ಇಲ್ಲ, ಡಿಸ್ಟ್ರೆಸ್ ಇದ್ದರೆ ಜೀವನ ಕಷ್ಟ, ಡಿಸ್ಟ್ರೆಸ್ಸಿಂದ ಕಾಯಿಲೆಗಳು ಬರುವುದು.
ಹ್ಮ್. ಹ್ಮ್.
ಹಾಗಾಗಿ ಡಿಸ್ಟ್ರೆಸ್ ಕಡಿಮೆ ಮಾಡಬೇಕಾದ್ರೆ ಸ್ಟ್ರೆಸ್ ಲೆವೆಲನ್ನು ಅಭ್ಯಾಸ ಮಾಡಿ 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 ಮಾಡಿ, ಬೊಗಳಿ ಬೊಗಳಿ ರಾಗ ಉಗುಳಿ ಉಗುಳಿ ರೋಗ ಅಂತ ಹೇಳ್ತಾರಲ್ಲ, ಆ ಬೊಗಳಿ ಬೊಗಳಿಯೇ ರಾಗ ಬರೋದು ವಿನಃ ತನ್ನಷ್ಟಕ್ಕೆ ರಾಗ ಬರೋದಿಲ್ಲ.
ಹ್ಮ್. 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 ಹೌದು.
ಅಥವಾ ಬೊಗಳದೇ ಇದ್ರೆ ರಾಗ ಬರೋದಿಲ್ಲ, ಉಗುಳದೇ ಇದ್ರೆ ರೋಗ ಬರೋದಿಲ್ಲ.
ಹ್ಮ್.
ಹೀಗಾಗಿ ಇದನ್ನೆಲ್ಲ ಮಾಡಿ ಅಭ್ಯಾಸ ಆದ ನಂತರ ಡಿಸ್ಟ್ರೆಸ್ ಲೆವೆಲ್ ಕಮ್ಮಿಯಾಗಿ ಸ್ಟ್ರೆಸ್ ಬರ್ತದೆ.
ಹ್ಮ್.
ಈಗ ಡಿಸ್ಟ್ರೆಸ್ ಎಷ್ಟು ಹಾಳು ಅಂತ ನಾನು ಹೇಳ್ತೇನೆ,
ಎಸ್. ಹ್ಮ್.
ಇದೆಲ್ಲ ಮನಸ್ಸಿನಲ್ಲಿರೋದು. ಆಫ್ರಿಕಾದಲ್ಲಿ ಒಂದು ವೂಡು ಡೆತ್ ಅಂತ ಉಂಟು.
ಓಕೆ.
ವೂಡು ಡೆತ್ ಅಂದರೆ ಆಫ್ರಿಕಾದಲ್ಲಿ ಕೋರ್ಟ್ ಎಲ್ಲ ಇಲ್ಲ, ನಮ್ಮ ಸುಪ್ರೀಂ ಕೋರ್ಟ್ನಾಗೆ ಇವರು ನನಗೆ ಕೆಲಸ ಇಲ್ಲ, ನಾನು ಅಷ್ಟು ಮಾಡಿದ್ದೇನೆ, ನನ್ನ ಸಂಬಳ ಕಮ್ಮಿ ಆಯಿತು, ನಾನು ಅದು, ನಾನು ಸುಪ್ರೀಂ ಕೋರ್ಟ್ನ ಮಹಾರಾಜ, ನಾನು ಹೇಳಿದ್ದೆಲ್ಲರೂ ಕೇಳಬೇಕು ಅಂತ ಹೇಳುವಂಥ ಪ್ರಶ್ನೆ ಇಲ್ಲ ಅಲ್ಲಿ.
ಹ್ಮ್. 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 ಹ್ಮ್.
ಆ ಒಂದು ಏನು ಕೂಟ ಇದೆ ಜನರದ್ದು, ಆ ಒಂದು ಹಳ್ಳಿ ಇದೆ, ಅದಕ್ಕೊಬ್ಬ ಯಜಮಾನ ಇದ್ದಾನೆ.
ಹ್ಮ್. ಓಕೆ, ಅವರೇ ಜಡ್ಜ್ಮೆಂಟ್ ಕೊಡ್ತಾರೆ.
ಅವರೇ ಎಲ್ಲ, ಅವರು ಸುಪ್ರೀಂ ಕೋರ್ಟ್.
ಹ್ಮ್.
ಯಾರಾದ್ರೂ ಈಗ ಒಬ್ಬ ಕದ್ದ ಅಥವಾ ಒಬ್ಬ ಹುಡುಗಿಯನ್ನು ರೇಪ್ ಮಾಡಿದ, ಅವನನ್ನಲ್ಲಿ ಹಿಡ್ಕೊಂಡು ಹೋಗ್ತಾರೆ ಎಲ್ಲ ಹಳ್ಳಿಯವರು.
ಹ್ಮ್.
ಹಿಡ್ಕೊಂಡು ಹೋಗಿ ಅವ್ರು ಹೇಳ್ತಾರೆ, ಇಂಥವನು ಇಂತಿಂಥ ಕೆಲಸ ಮಾಡಿದ್ದಾನೆ, ಇಂತಿಂಥ ಕೆಲಸ ಮಾಡಿದ್ದಾನೆ. ಎರಡು ಕಡೆಯವ್ರು ಹೇಳ್ತಾರೆ, ಅವ್ನು ಮಾಡಲಿಲ್ಲ ಅಂತ ಒಂದು ಕಡೆ ಮಾಡಿದ್ದಾನೆ ಅಂತ ಹೇಳ್ತಾರೆ.
ಓಕೆ. ಓಕೆ. ಹ್ಮ್.
ಇವನು ಕೂತ್ಕೊಂಡೆಲ್ಲ ಕೇಳ್ತಾನೆ, ಅವನಿಗೇನು ಇಂಟ್ರೆಸ್ಟ್ ಇಲ್ಲ ಅದರಲ್ಲಿ.
ಹ್ಮ್.
ಅದಕ್ಕೆ ನಿಜವಾದ ಒಂದು ಕಾನೂನು, ಹೌದು ಈ ಮಾಡಿದ ತಪ್ಪು ಇವ ಅಂತ ಹೇಳ್ತಾನೆ.
ಹ್ಮ್. ಹ್ಮ್.
ಮತ್ತೆ ಒಂದು ಎಲುಬುಂಟು, ಈ ಕಾ ಮನುಷ್ಯನ ಕಾಲಿದ್ದ ಕೈಯಿದ್ದ ಒಂದು ಎಲುಬುಂಟು, ಅದನ್ನು ತೆಗೆದು ಹೀಗೆ ತೋರಿಸ್ತಾನೆ ಅವನಿಗೆ.
ಹ್ಮ್. ಓಕೆ.
ಅದಕ್ಕೆ ಹೇಳೋದು ವೂಡು ಅಂತ, V double O D double O, voodoo.
Okay.
ಅದು ತೋರಿಸಿದ ನಂತರ ಆ ಕಲ್ ಹಳ್ಳಿಯ ಕ್ರಮ ಹೇಗೆಂದ್ರೆ, ಆ ಮನುಷ್ಯ ಒಂದು ಬೇರೆ ಮನೆಯಲ್ಲಿರ್ಬೇಕು.
ಹ್ಮ್.
ಹಳ್ಳಿಯಿಂದ ಬದಿಯಲ್ಲಿ, ಹಳ್ಳಿಯ ಬದಿಯಲ್ಲಿ ಒಂದು ಮನೆ, ಚಂದದ ಮನೆ, ಅದರೆಲ್ಲ ಸೌಕರ್ಯ ಉಂಟು.
ಹ್ಮ್. ಹ್ಮ್.
ಮತ್ತೆ ಅವನಿಗೆ ಪ್ರ ಹೊತ್ತು ಹೊತ್ತಿಗೆ ಆಹಾರ ಜನ ಕೊಡಬೇಕು, ಕೊಂಡು ಕೊಡು.
ಓಕೆ.
ಆದರೆ ಯಾರು ಅವನ ಹತ್ರ ಮಾತಾಡಬಾರ್ದು, ಅವನ ಸಂಬಂಧ ಇಟ್ಕೊಳ್ಬಾರ್ದು, ಅವನ ಮನೆಯವರು, ಅವನ ಕುಟುಂಬದವರು, ಅವನ ಹೆಂಡತಿ ಮಕ್ಕಳು ಕೂಡ ಅವನ ಹತ್ರ ಮಾತಾಡ್ಲಿಕ್ಕಿಲ್ಲ.
ಹ್ಮ್. ಓಕೆ.
ಅವನು ಕಂಪ್ಲೀಟ್ ಔಟ್ಕಾಸ್ಟ್ ಆಗ್ತಾನೆ ಸೊಸೈಟಿಲಿ.
ಹ್ಮ್.
ಸಮಾಜದಲ್ಲಿ ನನ್ನನ್ನೆಲ್ಲ ಹೊರಗೆ ಹಾಕಿದ್ದಾರೆ, ನನಗೆ ಒಂದು ಗೌರವ ಇಲ್ಲ ಅಂತ ಹೇಳಿದ ಕೂಡಲೇ ಅದು ಡಿಸ್ಟ್ರೆಸ್ ಆಗ್ತದೆ.
ಹ್ಮ್.
ಸಮಾಜದಲ್ಲಿ ನಮಗೆ ಈ ಸ್ಟ್ರೆಸ್ ಅಂತ ಗೊತ್ತುಂಟ, ಎಲ್ಲರೂ ಈಗ ಬಿ ಎಂ ಹೆಗ್ಡೆ ಅವನು ಇವನು ಈಗ ನೀನು ಹೇಳಿದೆಲ್ಲ ಅಂತೆಲ್ಲ ಹುಡುಗ ಇದೆಲ್ಲ ಸುಳ್ಳು ಎಲ್ಲ ಹೇಳ್ತೀಯಲ್ವ, ಅದು ನನಗೆ ಏನಾಗ್ತದೆ, ನನಗೊಂದು ಸ್ಟ್ರೆಸ್ ಆಗಿ ಖುಷಿ ಹುಷಾರಾಗ್ತದೆ. ಓ ಹೌದು, ಇವ್ಳು ನಾನು ಇವತ್ತು ರಕ್ಷಾ ಹೊಗಳಿದಾಳೆ ಅಂತ ಆಗ್ತದೆ. ಇಲ್ಲ, ಯಾರು ಹೊಗಳೋದಿಲ್ಲ, ಅವ್ರು ನಿನ್ನ ವಿಷಯನೇ ಮಾತಾಡೋದಿಲ್ಲ, ನೀನು ಯಾರು ಬಿದ್ದು ಬಿದ್ರು ಯಾರಿಗೆ ಬಿದ್ದು ಹೋಗ್ಲಿಲ್ಲ ಅಂತ ಹೇಳಿದ ಕೂಡಲೇ ಡಿಸ್ಟ್ರೆಸ್ ಆಗ್ತದೆ. ಈ ಮನುಷ್ಯನಿಗೆ ಎಷ್ಟು ಡಿಸ್ಟ್ರೆಸ್ ಆಗ್ತದೆ ಅಂತ ಹೇಳಿದ್ರೆ ಅವನು ಒಂದು ವಾರಕ್ಕಿಂತ ಹೆಚ್ಚು ಸಾಯಿ ಬದುಕುದಿಲ್ಲ. ಆದ್ರೆ ಜನ ಅಲ್ಲಿ ಏನು ಹೇಳಿ ಎಣಿಸಿಕೊಂಡಿದ್ದಾರೆ ಅಂದ್ರೆ, ಊಡು ಅಂದ್ರೆ ಅವರ ಎಲುಬು ತೋರಿಸಿದ್ರಿಂದ ಅವನು ಸತ್ತು ಹೋದ ಅಂತ. ಎಲುಬು ತೋರಿಸಿದ್ರೆ ಸತ್ತದ್ದಲ್ಲ ಅವ.